ಸೈನಿಕನೋರ್ವ ತನ್ನ ಊರಿನಲ್ಲಿರುವ ವೃದ್ಧ ತಂದೆ ತಾಯಿಯ ಆಸರೆಗಾಗಿ ಸಣ್ಣ ಮನೆಯೊಂದನ್ನು ಕಟ್ಟಲು ಮುಂದಾಗಿದ್ದ. ಆದರೆ ಅದೇ ಗ್ರಾಮದ ಕುಟುಂಬವೊಂದು ಮನೆ ಕಟ್ಟಲು ಜಾಗ ನಿಮ್ಮದಲ್ಲ ಎಂದು ಮನೆಯನ್ನೇ ಕೆಡವಲು ಮುಂದಾಗಿ ಯೋಧನ ಹಾಗೂ ಆತನ ಕುಟುಂಬದ ಮೇಲೆ ದಾಳಿ ಮಾಡಿದ ಘಟನೆ ಸಿರ್ಸಿಯಲ್ಲಿ ವರದಿಯಾಗಿದೆ.
ಒಂದೆಡೆ ರಾತ್ರಿ ವೇಳೆ ಮನೆಗೆ ನುಗ್ಗಿ ಗುಂಪು ಗುಂಪಾಗಿ ಮಾರಕಾಸ್ತ್ರವನ್ನು ಹಿಡಿದು ಒಳನುಗ್ಗಿರುವ ಜನರು, ಇನ್ನೊಂದೆಡೆ ವಿಡಿಯೋ ಮಾಡುವುದನ್ನೇ ನೋಡಿ ಕಿಟಕಿಗೆ ಕಲ್ಲು ಎಸೆಯುತ್ತಿರುವ ಜನರು, ಮತ್ತೊಂದೆಡೆ ತನ್ನ ಮೇಲೆ ಹಲ್ಲೆಯನ್ನ ತೋರಿಸುತ್ತಿರುವ ಯೋಧ. ಈ ದೃಶ್ಯ ಕಂಡುಬಂದಿದ್ದು ಸಿರ್ಸಿ ತಾಲೂಕಿನ ಕಾನಗೋಡು ಅನ್ನುವ ಗ್ರಾಮದಲ್ಲಿ. ಗ್ರಾಮದಲ್ಲಿ ರಂಗನಾಥ್ ಆಚಾರ್ಯ ಎನ್ನುವ ಭಾರತೀಯ ಸೈನ್ಯದಲ್ಲಿ ಕಳೆದ ಒಂದು ವರ್ಷದಿಂದ ದುಡಿಯುತ್ತಿರುವ ಯೋಧನೋರ್ವ ಮನೆ ಕಟ್ಟಲು ಮುಂದಾಗಿದ್ದ. ಸುಮಾರು 2 ಗುಂಟೆ ಜಾಗವನ್ನ ಖರೀದಿ ಮಾಡಿದ ಯೋಧ ಮನೆ ಕಟ್ಟಲು ಮುಂದಾಗಿ ಮನೆ ಮುಕ್ತಾಯದ ಹಂತಕ್ಕೂ ಬಂದಿತ್ತು. ಇನ್ನೇನು ಮನೆ ಮುಕ್ತಾಯವಾಗಿ ಗೃಹ ಪ್ರವೇಶ ಮಾಡಬೇಕು. ಈ ವೇಳೆಯಲ್ಲಿ ಊರಿನ ಗೋಪಾಲ್ ನಾಯ್ಕ್ ಹಾಗೂ ಕೆಲ ಕುಟುಂಬದವರು ಯೋಧ ನಿರ್ಮಿಸುತ್ತಿರುವ ಮನೆ ಜಾಗ ನಿಮ್ಮದಲ್ಲ, ಮನೆ ಬಿಟ್ಟು ಹೋಗಿ ಎಂದು ಒತ್ತಡ ಹಾಕಲು ಮುಂದಾಗಿದ್ರು. ಗ್ರಾಮದವರ ಒತ್ತಡಕ್ಕೆ ಮಣಿಯದೆ ಮನೆಗೆ ಪ್ರವೇಶ ಮಾಡಿ ಜೀವನ ನಡೆಸಲು ಯೋಧ ಮುಂದಾಗಿದ್ದು, ಇದರಿಂದ ಸಿಟ್ಟಿಗೆದ್ದ ಕೆಲವರು ಮನೆಗೆ ನುಗ್ಗಿ ವಸ್ತುಗಳನ್ನ ಹಾಗೂ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿ ಹೋಗಿದ್ದಾರೆ.
ಕ್ಯಾಮ್ರಾ ಕೊಡು.
ಮೈಯೆಲ್ಲ ಮುಟ್ಬೇಡ, ಮೊದ್ಲೇ ಹೇಳ್ತಾ ಇದೀನಿ. ಎಲ್ಲಿಂದ ಬಂದ್ಕೊಂಡು ನಮ್ಮೂರಲ್ಲಿ ಮೈ ಮುಟ್ಬೇಡ ನೀನು. ಎಷ್ಟ್ ಸಲ ಆತು ನೋಡ. ನಾನು ಒಂದೇ.
ಇರಿ, ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಳಗೋಗಿ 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 ಒಳಗೋಗು ಒಳಗೋಗು ಒಳಗೋಗು. ಮನೆ ಹೊಡ್ಕೊಂಡು ಒಳಗಡೆ ಬಂದರು. ಮಗ ಎಂತ ಹಿಡ್ಕೊಂಡಿದ್ಕ ಮಗ?
ಇಲ್ಲ, ಎಂತ ಮಾಡುದಿಲ್ಲ, ಎಂತ ಮಾಡುದಿಲ್ಲ.
ಹಾಂ, ನೋಡ ಅಲ್ಲ. ಏ ಏ ಏ ತಡೆ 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 ತಡೆ. ಏ ಕ್ಯಾಮ್ರಾ ಕೊಡ.
ರಂಗನಾಥ, ಈಚೆ ಬಾ.
ಫೋನ್ ಕೊಡು, ಫೋನ್ ಕೊಡು ಹೇಳ್ತಾ ಇದ್ದೆ.
ಫೋನ್ ಕೊಡು.
ಬಂದ್ಕೊಂಡು ಇಲ್ಲಿ ಬಂದು ನಾಟಕ ಮಾಡ್ಬೇಡ ಮತ್ತೆ. ಫೋನ್ ಕೊಡು. ಮೊದ್ಲೇ ಹೇಳ್ತಾನೆ.
ಏ ಅಮ್ಮಗೆ.
ಸರ್ ನಮಸ್ತೆ ಸರ್, ನಾನು ರಂಗನಾಥ್ ಆಚಾರ್ ಅಂತ, ಇಂಡಿಯನ್ ಆರ್ಮಿಲಿ ಸರ್ವಿಸ್ನಲ್ಲಿದ್ದೆ. 13 ವರ್ಷ ಸರ್ವಿಸ್ ಆಯ್ತು ನನಗೆ. ನನಗೆ ಉಳ್ಕೊಳ್ಳಿಕ್ಕೆ ಜಾಗ ಇರಲಿಲ್ಲ. ಸಿರ್ಸಿ ತಾಲೂಕು ಕಾನ್ಗೋಡು ಗ್ರಾಮದಲ್ಲಿ 253 ಸರ್ವೆ ನಂಬರ್ 1ನೇ ಸ್ಥಾನ 7 ಗುಂಟೆ 10 ಜಾಗ ಖರೀದಿ ಮಾಡಿ ನಾನು ಮನೆ ಮಾಡ್ತಾಯಿದ್ದೆ. 2-3 ವರ್ಷ ಯಾವುದೇ ತಕರಾರು ಮಾಡದೆ ಮನೆ ಮುಗಿಯೋ ಹಂತದಲ್ಲಿ ಬಂದು ಊರಿನಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಕಾಶ್ ನಾಯ್ಕ್, ಗೋಪಾಲ್ ನಾಯ್ಕ್, ತಿಮ್ಮಪ್ಪ ದೇವನಾಯ್ಕ್ ಇವರೆಲ್ಲ ಸೇರಿಕೊಂಡು, ಅವರು ಹೋಲ್ ಫ್ಯಾಮಿಲಿನ ಸೇರಿಕೊಂಡು ನಮ್ಮ ಮೇಲೆ ಮನೆ ಮೊನ್ನೆ 10ನೇ ತಾರೀಕಿಗೆ ಮನೆ ಒಳಗಡೆ ಬಂದು ಅಟ್ಯಾಕ್ ಮಾಡಿದ್ದಾರೆ. 35-40 ಜನ ಸೇರಿಕೊಂಡು ನಮ್ಮ ತಂದೆ ತಾಯಿನ ಎಲ್ಲರನ್ನೂ ಕೆಳಗೆ ಹಾಕಿ ತುಳಿದು ತುಂಬ ಹಲ್ಲೆ ಮಾಡಿದ್ದಾರೆ. ನಮ್ಮ ಮನೆ ಕಂಪೌಂಡು ಎಲ್ಲನೂ ಸತ್ಯಾನಾಶ ಮಾಡಿದ್ದಾರೆ. ನಮ್ಗೆ ಉಳ್ಕೊಳ್ಳೋಕೆ ಮನೆ ಇಲ್ಲ, ಈಗ ಇರೋ ಮನೆ ಕೂಡ ಇಲ್ಲ. ಈಗ ಮನೆಗೆ ಊರಿಗೆ ಬಂದರೆ ಕಡಿತೀನಿ ಕೊಲ್ತೀವಿ ಅಂತ ಹೆದರ್ಸ್ತಾರೆ. ನಾವೆಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಒಬ್ಬ ಸೈನಿಕನಾಗ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದೀನಿ. ಪ್ಲೀಸ್ ನಮಗೆ ನ್ಯಾಯ ಒದಗಿಸಿ ಸರ್. ಅದು 1860ಯಲ್ಲಿ ಒಂದು ಗ್ರಾಮ ನಕಾಶೆಯಲ್ಲಿ ಆಗಿರೋ ತಪ್ಪು. ಅದು 2015ರಲ್ಲಿ ರೆಕ್ಟಿಫೈ ಕೂಡ ಆಗಿದೆ. PT sheet ಮತ್ತು ಗ್ರಾಮ ನಕಾಶೆಗೆ ಉತ್ತರಕ್ಕೆ ವ್ಯತ್ಯಾಸ ಇದೆ ಅಂತ ಸ್ಟಿಲ್ ಅವರು ಗ್ರಾಮ ನಕಾಶೆನೇ ರೆಫರ್ ಇಟ್ಕೊಂಡು ಸರ್ವೆ ಮಾಡ್ತಿದ್ದಾರೆ. ಎಲ್ಲರ ಎಂಜಾಯ್ಮೆಂಟ್ ಅದರಲ್ಲಿ 9 ಹಿಸ್ಸಾಗಳಿದೆ. 9 ಹಿಸ್ಸಾದಾರರು ಮನೆ, ಕಾಲ್ದಾರಿ, ಗಡಿಬೇಲಿಗಳು, ಕೊಟ್ಟಿಗೆ ಪ್ರತಿ ಒಂದು PT sheet ಹೆಂಗಿದೆಯೋ ಅದ್ರ ಅಕ್ಯುರೇಟ್ ಆಗಿದೆ. ಒಂದು ಇಂಚು ಕೂಡ ಆ ಕಡೆ ಈ ಕಡೆ ಇಲ್ಲ. ಪ್ರತಿಯೊಬ್ಬರು PT sheet ಪ್ರಕಾರನೇ ಇದ್ದಾರೆ. ಈಗ 2015ರಲ್ಲಿ ಪೋಡಿ ಮುಕ್ತ ಗ್ರಾಮದಲ್ಲಿ ಗೌರ್ಮೆಂಟ್ ಸರ್ವೇರೇ ಬಂದು ಅಳೆದು ಎಲ್ಲ ಅದನ್ನು ಪ್ರತಿಪೋಡಿ ಮಾಡಿ ಮತ್ತೆ ಪೋಡಿ ಮಾಡಿ ಅದ್ರಲ್ಲಿ ಕ್ಲಿಯರ್ ಆಗಿ ಬರ್ತಿದ್ದಾರೆ. PT sheet ಮತ್ತು ಗ್ರಾಮ ನಕಾಶೆಗೆ ಉತ್ತರದಕ್ಕೆ ವ್ಯತ್ಯಾಸ ಇದೆ. ಸ್ಟಿಲ್ ನಾವು ಮನೆ ಕಟ್ಟೋ ತನಕ ವೇಟ್ ಮಾಡಿ ಅವ್ರ ಮನೆ ಒಬ್ಬ ಹುಡುಗ ಸರ್ವೆ ಆಫೀಸ್ನಲ್ಲಿ ಕೆಲಸ ಮಾಡ್ತಾನೆ. ಅವನು ಅದೇನು ತಪ್ಪನ್ನ ರೆಕ್ಟಿಫೈ ಮಾಡ್ಕೊಂಡು ಅದನ್ನ ಹಿಡ್ಕೊಂಡು ಬಂದು ಈಗ ಮತ್ತೆ ತಲೆ ಕೆಳಗಾಗಿ ಇಟ್ಕೊಂಡೇ ಸರ್ವೆ ಮಾಡ್ತಿದ್ದಾರೆ. ಇದು 100-150 ವರ್ಷದಿಂದ ಏನು ಎಂಜಾಯ್ಮೆಂಟ್ ಇದೆ ಅದಕ್ಕೆ ಎಕ್ಸಾಕ್ಟ್ಲಿ ಅಪೋಸಿಟ್ ಇದೆ ಸರ್ ಇದು. ಇದರಿಂದ ಎಲ್ಲರೂ ಇವರು ನನ್ನ ಅಕ್ಕಪಕ್ಕದವರು ಜಾಗದವರು ಎಲ್ಲರೂ ಜಾಗಗಳು ಹೋಗ್ತಾರೆ, ಎಲ್ಲರೂ ಅಸಹಾಯಕರಾಗಿದ್ದಾವೆ. ಅವರು ಆಲ್ರೆಡಿ ಅವ್ರದ್ದು ಎಲ್ಲರದು ಮನೆ ಎಂಜಾಯ್ ಅಷ್ಟು ಜಾಗನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಈಗ ಏನು ಉಳ್ಕೊಂಡಿರೋ ಜಾಗ ಇದೆ ಅದನ್ನು ಕಂಪ್ಲೀಟ್ ಆಗಿ ಆಕ್ಯುಪೈ ಮಾಡ್ಬೇಕು ಹೇಳೋದು ಅವ್ರದ್ದು ಇಂಟೆನ್ಷನ್ ಸರ್. ಇವನ್ ಕೋರ್ಟಲ್ಲಿ ಸ್ಟೇ ತಗೊಂಡಿರೋದು ಕೂಡ ಅವ್ರ ಜಾಗದ ಮೇಲೆ, ನಮ್ಮ ಜಾಗದ ಮೇಲೆ ಯಾವುದೇ ಸ್ಟೇ ಇಲ್ಲ. ನಾವು ಅವ್ರು ನಮ್ಮ ಜಾಗಕ್ಕೆ ಬರಬಾರ್ದು ಅಂತ ನಾವು ಅಷ್ಟು ಜನ ಸೇರಿ ಅವ್ರಿಗೆ ಇಂಜೆಕ್ಷನ್ ಹಾಕಿದ್ದೇವೆ. ಇಂಜೆಕ್ಷನ್ ಇದ್ದ ಮೇಲೂ ಕೂಡ ಅವ್ರು ಈ ಥರ 30-35 ಜನ ಸೇರ್ಕೊಂಡು ಬಂದ್ಕೊಂಡು ಲೇಡೀಸ್ ಮುಂದೆ ಇಟ್ಕೊಂಡು ಕತ್ತಿ, ಹಾರೆ, ದೊಣ್ಣೆ ಇದನ್ನೆಲ್ಲ ತಂದ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ಹಲ್ಲೆ ಮಾಡಿದ್ದಾರೆ ಸರ್. ಮನೆಯನ್ನೆಲ್ಲ ಚಿದ್ರ ಚಿದ್ರ ಮಾಡಿದ್ದಾರೆ, ಹೋಲ್ ಕಂಪೌಂಡ್ ಅಷ್ಟು ಒಡೆದು ಹಾಕಿದ್ದಾರೆ ಸರ್. ನಮಗೆ ಈಗ ಯಾವುದೇ ನೆಲೆ ಇಲ್ಲ ಸರ್. ನಮ್ಮಷ್ಟು ಸಾಮಾನು ಹೊಸ ಮನೆಗೆ ಶಿಫ್ಟ್ ಆಗಿದೆ, ಹಳೆ ಮನೆ ಬೀಳೋ ಹಂತದಲ್ಲಿದೆ. ನಾವೆಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. 2 ದಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ರು ಅಪ್ಪ ಅಮ್ಮ. ಈಗ ನನಗೂ ಬೆನ್ನಿಗೆಲ್ಲ ತುಂಬ ಪೆಟ್ಟು ಬಿದ್ದಿದೆ. ಆದರೆ ನಾವು ಮತ್ತೆ ಯಾರೂ ಇಲ್ಲ ನಮಗೆ, ನಾವು ಅಸಹಾಯಕರಿದ್ದೇವೆ. ನಾವೀಗ ಸಿರ್ಸಿಲ್ ಒಂದು ರಿಲೇಟಿವ್ ಮನೇಲಿದ್ದೇವೆ, ನಮ್ಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಊರಿಗೆ ಕಾಲಿಟ್ಟರೆ ಕಡಿತೀನಿ ಅಂತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರಕಾಶ್ ನಾಯ್ಕ್ ಅಧ್ಯಕ್ಷ ಸ್ಥಾನದಲ್ಲಿರೋನೇ ನಮಗೆ ಏನು ಫೆಸಿಲಿಟೇಟ್ ಮಾಡಬೇಕಿತ್ತು. ನಾವು ಅಲ್ಲಿ 15,000 ಫೀಟ್ ಹೈಟಲ್ಲಿ ಚೈನಾ ಬಾರ್ಡರ್ ದೇಶದ ಗಡಿ ಕಾಯ್ತೇವೆ. ನಾವು ಯಾವ ಒಂದು ಡ್ಯೂಟಿಗೆ ಹೋದ್ರೆ ನಾವು ವಾಪಸ್ ಬರ್ತೀವಿ ಹೇಳಿದ್ರೆ ನಮಗೆ ಒಂದು ನಂಬಿಕೆ ಇರಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಗಡಿಗೆ ನಮ್ಮ ಮನೆಗೆ ರಕ್ಷಣೆ ಇಲ್ದಿದ್ರೆ ಹೇಗೆ ಸರ್? ನಮಗೆ ನ್ಯಾಯ ಕೊಡಿಸ್ಲೇಬೇಕು ಸರ್ ಇದು.
ಇನ್ನು ಯೋಧ ರಘುನಾಥ್ 2 ಗುಂಟೆ ಜಾಗವನ್ನ ಖರೀದಿ ಮಾಡಿದ್ದು ಈ ಸ್ವತ್ತು ಮಾಡಿಸಿರಲಿಲ್ಲ. ಸರ್ವೆಯಲ್ಲಿನ ಕೆಲ ಸಮಸ್ಯೆಯಿಂದ ಈ ಸ್ವತ್ತು ಮಾಡಿಸಲು ಆಗಿರಲಿಲ್ಲ. ಇನ್ನು ಇದೇ ವೇಳೆ ಮನೆ ಕಟ್ಟಲು ಸ್ಥಳೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಳಿ ಕೇಳಿದಾಗ ಮನೆ ಕಟ್ಟಿ ನಂತರ ಅಕ್ರಮ ಸಕ್ರಮದಡಿ ಅಧಿಕೃತವಾಗಿ ಪರವಾನಗಿ ನೀಡುವುದಾಗಿ ಹೇಳಿದ್ದರಂತೆ. ಇದೇ ಕಾರಣಕ್ಕೆ ಯೋಧನ ಕುಟುಂಬದವರು ಮನೆಗೆ ಪ್ರವೇಶ ಮಾಡಿದ್ರು. ಆದರೆ ಮನೆಯನ್ನ ಕಬಳಿಸಲು ಮುಂದಾದ ಕುಟುಂಬವೊಂದು ಯೋಧನ ಮನೆಗೆ ಮಾರಕಾಸ್ತ್ರ ಹಿಡಿದು ಬಂದು ಮನಬಂದಂತೆ ಥಳಿಸಿದ್ದಾರೆ. ಇನ್ನು ಸೈನಿಕ ಕುಟುಂಬದ ಮೇಲೆ ಈ ರೀತಿ ಹಲ್ಲೆಯಾದರೆ ಉಳಿದವರು ಕತೆ ಏನು ಎನ್ನುವುದು ಸ್ಥಳೀಯರ ಅಭಿಪ್ರಾಯವಾಗಿದೆ.
ಯೋಧ ರಂಗನಾಥ್ ಆಚಾರ್ಯ ಹೇಳಿದಂತೆ ಕಾನಗೋಡಿನಲ್ಲಿ ನಡೆದ ಘಟನೆ ಬಗ್ಗೆ ನನಗೆ ತೀವ್ರ ನೋವಾಗಿದೆ. ಗ್ರಾಮ ನಕಾಶೆಯಲ್ಲಿ ಆದ ತಿದ್ದುಪಡಿ ಏನಿದೆಯಾ, ಅಂದರೆ ಅವರ ಸರ್ವೆ ಇಲಾಖೆಯವರು ಇವತ್ತು ಮಾಡಲಿಕ್ಕೆ ಹೊರಟಿರುವಂಥ ತಿದ್ದುಪಡಿ ಏನಿದೆಯಾ ಅದು ಅಸಾಧ್ಯವಾದ ವಿಷಯ. ಯಾಕಂದರೆ ಆ ರೀತಿಯ ನಕಾಶೆ PT sheet ನಕಾಶೆ ತಲೆ ಕೆಳಗಾಗಿದೆ ಅಂತ ಅವ್ರು ಗುರುತಿಸ್ಲಿಕ್ಕೆ ಹೋದರೆ ಅಲ್ಲಿ ನೂರಾರು ವರ್ಷದಿಂದ ಮಾಡ್ತಾ ಬಂದಿರುವ ವಹಿವಾಟು, ಪೊಸೆಷನ್, ಪೊಸಿಷನ್ ಆ್ಯಂಡ್ ಎಂಜಾಯ್ಮೆಂಟ್ ಎಲ್ಲ ಹೆಚ್ಚು ಕಡಿಮೆ ಆಗುತ್ತೆ. ಮತ್ತು ಅದು ಅಸಾಧ್ಯವಾದ ವಿಷಯ. ಯಾಕೆಂದರೆ ಪೂರ್ವದಲ್ಲಿ ಇರುವವರಿಗೆ ಪಶ್ಚಿಮದವರು ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅದೇ ಸರ್ವೆ ಇಲಾಖೆಯವರು ಪಶ್ಚಿಮದಲ್ಲಿರುವವರಿಗೆ ಪೂರ್ವದಲ್ಲಿ ಯಾರ್ಯಾರ ಜಾಗದ ಮೇಲೆ ಬರ್ತದೆ ಹೇಳೋದನ್ನು ತೋರಿಸ್ತಾರೆ, ಆದರೆ ಪೂರ್ವದಲ್ಲಿರುವವರಿಗೆ ಎಲ್ಲಿದೆ ಜಾಗ ಹೇಳೋದನ್ನು ಅವರು ತೋರಿಸ್ತಾ ಇಲ್ಲ. ಅಂದರೆ ಇಂಪಾಸಿಬಲ್, ಇಂಪ್ರಾಕ್ಟಿಕಲ್ ಅದು. ಆ ಕಾರಣದಿಂದ ಸರ್ವೆ ಇಲಾಖೆಯವರು ಇಲ್ಲಿಯವರೆಗೆ ನೂರಾರು ವರ್ಷದಿಂದ ಯಾರ್ಯಾರ ಜಾಗದಲ್ಲಿ ಯಾರ್ಯಾರು ವಹಿವಾಟಿ ಮಾಡ್ತಾ ಇದ್ದಾರೋ ಅದನ್ನು ಗುರುತಿಸಿ ಈಗಿದ್ದಂತೆ ರಿಕಾರ್ಡ್ ಇದೆ, ಮತ್ತೇನು ಅವ್ರು ಹೆಚ್ಚು ಕಡಿಮೆ ಮಾಡಬೇಕಿಲ್ಲ. ಯಾಕೆಂದರೆ ಕ್ಷೇತ್ರನೂ ಇದೆ, ಎಂಜಾಯ್ಮೆಂಟ್ ಇದೆ, ಎಲ್ಲದೂ ಇದೆ. ಅದನ್ನು ಅವರು ಸ್ಪಷ್ಟವಾಗಿ ಈಗಿದ್ದಂತೆ ಗುರುತಿಸಿದರೆ ಯಾರಿಗೂ ಅನ್ಯಾಯ ಆಗೋದಿಲ್ಲ. ರಂಗನಾಥ ಅಲ್ಲಿದ್ದವರು ಎಲ್ಲರಿಗೂ ನ್ಯಾಯ ಸಿಗುತ್ತದೆ ಹೇಳೋದು ನನ್ನ ಅಭಿಪ್ರಾಯ. ಅನ್ಯಾಯ ಅದು ತೀವ್ರ ಖಂಡನೆ. ಯಾಕಂದರೆ ನಮ್ಮ ದೇಶದ ಒಬ್ಬ ಯೋಧನಿಗೆ ಈ ರೀತಿ ಅನ್ಯಾಯವಾಗಿ, ಯಾಕಂದರೆ ಅವರು ಅಪರಿಚಿತರು, ಸಿದ್ದಾಪುರ ತಾಲೂಕಿನ ಬಾಳೂರಿನವರು, ಕಾನುಗೋಡಿ ಬಂದು ಮನೆ ಮಾಡಿದ್ದಾರೆ. ಅವರು ಯಾರೂ ಅವರ ಸ್ನೇಹಿತರಿಲ್ಲ, ಸಂಬಂಧಿಕರಿಲ್ಲ, ಜಾತಿಯವರಿಲ್ಲ, ಯಾರೂ ಇಲ್ಲ. ಅವರು ನ್ಯಾಯವಾಗಿದೆ, ಪ್ರಾಮಾಣಿಕವಾಗಿ ಖರೀದಿ ಮಾಡಿಕೊಂಡು ಪ್ರಾಮಾಣಿಕವಾಗಿ ಮನೆಯನ್ನು ಕಟ್ಕೊಳ್ತಾ ಇದ್ದಾಗ ಯಾರೋ ಬಂದು ಗುಂಡಾಗಿರಿ ಮಾಡಿದಾಗ ಅವ್ರು ಹೆಲ್ಪ್ಲೆಸ್ಸು. ಆವಾಗ ನಾವು ಊರಿನವ್ರು ಕೆಲವು ಗೊತ್ತಾದಾಗ ನಾವು ಅದಕ್ಕೆ ಸಹಾಯ ಮಾಡಲೇಬೇಕು, ಸಹಾಯ ಮಾಡಿದ್ದೇವೆ. ಆದರೆ ಆಗಿದ್ದು ಮಾತ್ರ ಖಂಡನೀಯ. ಯಾಕೆಂದರೆ ಅವ್ರ ಮನೆಯ ಸುತ್ತಾವರಿಯ ಕಂಪೌಂಡ್ಗಳನ್ನೆಲ್ಲ ಒಡೆದು ಹಾಕಿ, ಅವ್ರ ಮನೆಯ ಗ್ಲಾಸ್ಗಳನ್ನ, ಕಿಟಕಿ ಗ್ಲಾಸ್ಗಳನ್ನೆಲ್ಲ ಇದು ಮಾಡಿ. ಮತ್ತು ಒಂದು ವಿಶೇಷ ಅಂದರೆ ಇದನ್ನು ತಾವು ತೀವ್ರವಾಗಿ ಗಮನಿಸಬೇಕು. ಏನು ಅಂದರೆ ರಂಗನಾಥಾಚಾರ್ಯ ಕಮಾಂಡೋ, ಅವರ ತಂದೆ ಕೃಷ್ಣಾಚಾರ್ಯ, ತಾಯಿ ಹೆಸರು ಗೊತ್ತಿಲ್ಲ ನನಗೆ. ಇವರು ಮೂರು ಜನ ಮನೆಯಲ್ಲಿದ್ದಾಗ ರಾತ್ರಿ 9 ಗಂಟೆಗೆ 30-40 ಜನ ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋದೇನಿದೆಯಲ್ಲ, ಇವರು ಯಾವ ರೀತಿ ಸಾಕ್ಷಿ ಕೊಡ್ಲಿಕ್ಕೆ ಸಾಧ್ಯ ಇದೆ? ಇದನ್ನು ಪೊಲೀಸ್ ಇಲಾಖೆ ಗಮನಿಸಬೇಕು. ಯಾಕಂದರೆ 30-40 ಜನರು ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿದಾಗ ನಮ್ಮ ಊರಿನವ್ರಿಗೆ ಗೊತ್ತಾಗಿ ನಾನು ಅದನ್ನು ಪೊಲೀಸ್ ಇಲಾಖೆ ತಿಳಿಸಿದಾಗ ಅವರು ಬಂದಾಗ ಅವರು ಅಷ್ಟನ್ನು ಒಳಗೆ ಹಾಕಬೇಕಾಗಿತ್ತು ನ್ಯಾಯವಾಗಿ. ಅದು ಆಗಿಲ್ಲ. ಗಂಭೀರವಾಗಿ ಇದನ್ನು ಪರಿಗಣಿಸಬೇಕು. ಯಾಕಂದರೆ ಎಲ್ಲ ಇಲಾಖೆಯವರು, ನಾನು ಯಾಕೆ ಹೇಳ್ತಂದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ದಿವಸ ಅನ್ಯಾಯ ಆದಾಗ ಹೆಲ್ಪ್ಲೆಸ್ ಆಗಿ ಆಗ್ತಾರೆ. ಆದರೆ ಯಾರದ್ದೇ ಒತ್ತಡ ಇರಲಿ, ಏನೇ ಪ್ರಭಾವ ಇರಲಿ, ಅದನ್ನು ಮೀರಿ ಕೆಲಸ ಮಾಡಬೇಕು. ಈಗ ರಂಗನಾಥ ಅನ್ನುವಂಥ ಒಬ್ಬ ಯೋಧನಿಗೆ ಈ ರೀತಿ ಆಗ್ತದೆ ಅಂದರೆ ನಮ್ಮ ಜನಸಾಮಾನ್ಯರ ಬದುಕೇನು? ಅದಕ್ಕೆ ಪಕ್ಷ ಭೇದವನ್ನು ಮರೆತು, ಧರ್ಮ ಜಾತಿಯನ್ನು ಮರೆತು ಸಹಾಯ ಮಾಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಸದ್ಯ ಯೋಧನ ಕುಟುಂಬದ ಮೇಲೆ ನಡೆದಿರುವ ಹಲ್ಲೆ ಕುರಿತು ಶಿರಸಿ ಠಾಣೆಯಲ್ಲಿ ದೂರನ್ನು ನೀಡಿದ್ದರೆ, ಇನ್ನು ಹಲ್ಲೆ ಮಾಡಿದವರು ಯೋಧನ ಕುಟುಂಬ ಹಾಗೂ ಆತನ ಸಹಾಯಕ್ಕೆ ಬಂದವರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ಜಿಲ್ಲೆಯಲ್ಲಿ ಯೋಧನ ಕುಟುಂಬದ ಮೇಲೆ ನಡೆದ ಹಲ್ಲೆಯ ಬಗ್ಗೆ ಸಾರ್ವಜನಿಕರು ಸಹ ಸಾಕಷ್ಟು ಧ್ವನಿ ಎತ್ತುತ್ತಿದ್ದು, ಜಿಲ್ಲಾಡಳಿತ ಈ ಬಗ್ಗೆ ಗಮನಹರಿಸಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ. Canara Plus News, Karwar.
ನಿಮ್ಮ ಕಾರವಾರದಲ್ಲಿ ಎರಡನೇ ಬಾರಿಗೆ ಸುಪ್ರಸಿದ್ಧ ಸ್ವಾಗತ್ ಜುವೆಲರ್ಸ್ ರವರಿಂದ ಕಿಸ್ನಾ ಬ್ರ್ಯಾಂಡಿನ ಗೋಲ್ಡನ್ ಡೈಮಂಡ್ ಗ್ರ್ಯಾಂಡ್ ಎಕ್ಸಿಬಿಷನ್ ಹಾಗೂ ಮಾರಾಟ. ಅಷ್ಟೇ ಅಲ್ಲದೆ ಡೈಮಂಡ್ ಮಾಂಗಲ್ಯ, ಚಿನ್ನದ ಉಂಗುರ, ಇತರೆ 11 ಬಹುಮಾನಗಳನ್ನ ಗೆಲ್ಲುವ ಅವಕಾಶ. 95% ಬೈಬ್ಯಾಕ್ ಗ್ಯಾರಂಟಿ ಹಾಗೂ ಐಜಿಐ ಡೈಮಂಡ್ ಸರ್ಟಿಫಿಕೇಟ್ ಕೂಡ ನೀಡಲಾಗುತ್ತದೆ. ಆಕರ್ಷಕ ದರದಲ್ಲಿ ಖರೀದಿಸಿ ಉಚಿತ ಬಹುಮಾನಗಳನ್ನ ನಿಮ್ಮದಾಗಿಸಿಕೊಳ್ಳಲು ತಪ್ಪದೆ ಬನ್ನಿ. ಇದೇ ಮೇ 18, 19, 20ನೇ ತಾರೀಖುಗಳಂದು. ಸ್ಥಳ Hotel Premier Residency, Green Street, Karwar.